Sir, ಈಗ ಕಾವೇರಿ ಕೃಷ್ಣಪ್ಪ ಅವರು ಆಕಾಂಕ್ಷಿ ಇದ್ದಾರೆ. ಎಸ್ ಟಿ ಸೋಮಶೇಖರ್ ಅವರ ಫಾಲೋವರು, ನಾನು ಎಸ್ ಟಿ ಸೋಮಶೇಖರ್ ಜೊತೆ ಬರಬೇಕಾಗಿತ್ತು ಅನ್ನೋ ಮಾತನ್ನು ಹೇಳಿದ್ದಾರೆ. ಅವರು ಕೂಡ ಟಿಕೆಟ್ ಕೇಳ್ತಿದ್ದಾರೆ.
ನಾನು ನಿಮ್ಮ ಸುದ್ದಿವಾಹಿನಿಯಲ್ಲಿ ನೋಡಿದೆ, ಪಾಪ ಕೃಷ್ಣಪ್ಪನವರು ಒಂದು ಹತ್ತು ವರ್ಷದಿಂದನೇ ಬಂದಿದ್ದರೆ ನಮ್ಮ ಯಶವಂತಪುರ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗೋದು ಅಂತ ಅವರು ಮೊನ್ನೆ ಒಂದು ಹೇಳಿಕೆ ಕೊಟ್ಟವ್ರೆ.
ಹಾಂ
ಏನು ಈ ಹತ್ತು ವರ್ಷದಲ್ಲಿ ನಾವು ಸೋಮಶೇಖರ್ ಜೊತೆಯಲ್ಲಿದ್ದಂಥ ಯಾರೇ ಲೀಡ್ರುಗಳಾಗಲಿ, ಲಕ್ಷಾಂತರ ಲೀಡ್ರುಗಳಿದ್ದವರು ಏನೂ ಕೆಲಸ ಮಾಡಿಲ್ವಾ? ಇವರು ಈಗ ಬಂದು ಇನ್ನೂ ಐದಾರು ತಿಂಗಳಾಗಿಲ್ಲ, ಒಂದು ಚುನಾವಣೆಯನ್ನು ಫೇಸ್ ಮಾಡಿಲ್ಲ, ಸೋಮಶೇಖರ್ ಪರವಾಗಿ ಮತವನ್ನು ಕೇಳಿಲ್ಲ. ನಮಗೆ ಗೊತ್ತಿದ್ದಂಗೆ ಎಲ್ಲಿ ಕೇಳ್ಕೊಂಡ್ರೋ ಗೊತ್ತಿಲ್ಲ.
ಹಾಂ
ಇವರು ಈಗ ಬಂದು ಹತ್ತು ವರ್ಷದಿಂದನೇ ನಾನು ಹಾಗೆ ಬಂದಿದ್ದರೆ ಈ ಕ್ಷೇತ್ರನೇ ಬದಲಾಗೋದು ಅಂತಾರೆ. ನಿಜ, ಏನಾಗ್ತಿತ್ತೋ ಏನೇನು ಅನಾಹುತ ಆಗ್ತಿತ್ತೋ, ಒಳ್ಳೇದೇನು ಆಗ್ತಿರಲಿಲ್ಲ. ಯಾಕಂದರೆ ನಾವು ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಸೋಮಶೇಖರ್ ಅವ್ರಿಗೆ ಗೆದ್ದ ನಂತರ ಯಾವುದೇ ಸಹಕಾರ ರಂಗದಲ್ಲಿ ಸಮಸ್ಯೆ ಇಲ್ದಂಗೆ ಎಲ್ಲ ಸೊಸೈಟಿಗಳು, ಹಾಲು ಉತ್ಪಾದಕ ಸಹಕಾರ ಸಂಘ ಇರ್ಬೋದು, ವ್ಯವಸಾಯ ಸೇವಾ ಸಹಕಾರ ಸಂಘಗಳಿರ್ಬೋದು, ಉತ್ತಮವಾಗಿ ನಡೀತಾ ಇದ್ದು. ಈ ಹಿಂದೆ ಈ ಏನು ನಮ್ಮ ಕೃಷ್ಣಪ್ಪನವರು ಎಷ್ಟು ತೊಂದರೆ ಕೊಟ್ಟವ್ರೆ, ಎಷ್ಟು ಹಾಲು ಉತ್ಪಾದಕರ ಸಹಕಾರ ಸಂಘ ಮುಚ್ಚಿಸಿದ್ರು. ಅವಾಗ ಹೊಸ್ದಾಗಿ ನಾವು ಪ್ರಾರಂಭ ಮಾಡಬೇಕಾದ್ರೆ ಎಷ್ಟು ಅಡೆತಡೆಗಳು ಕೊಟ್ಟರು, ಎಷ್ಟು ಚಿತ್ರಹಿಂಸೆಗಳು ಕೊಟ್ಟರು ಅನ್ನೋದು ನಮಗೆ ಗೊತ್ತಲ್ಲಿ ಕ್ಷೇತ್ರದಲ್ಲಿ ನಾವು ಅನುಭವಿಸಿರೋರಿಗೆ ಗೊತ್ತು. ನನ್ನ ಸಹಕಾರ ಸಂಘ ಏನಾದರೂ ರಿಜಿಸ್ಟರ್ ಮಾಡಬೇಕಾದ್ರೆ ಅದಕ್ಕೆ ಅನೇಕ ಎಡರು ತೊಡರುಗಳು, ತೊಂದರೆಗಳು ಕೊಟ್ಟಂಥ ವ್ಯಕ್ತಿ ಯಾರೂ ಇಲ್ಲ ಕೃಷ್ಣಪ್ಪನೇ ಅವಾಗೆ.
ಹಾಂ
ಈಗ ಬಂದು ಅದು ಏನು ಪಾಪ ಅವರು ಹೇಳ್ಕೊಂಡವ್ರೆ, ಕೃಷ್ಣಪ್ಪ ಹೇಳ್ಕೊಂಡ್ರೆ ನಿಜ. ಜವರೇಗೌಡರು ನಾನು ಇಲ್ಲಲ್ಲಪ್ಪ ಚುನಾವಣೆಗೆ ನಿನ್ನ ದಾರಿ ನೀನು ನೋಡ್ಕೊ ಅಂದಾಗ ಸೋಮಶೇಖರ್ ಅವ್ರ ಕಡೆಗೆ ಬಂದಿದ್ದೀನಿ ಅಂತ ಅವರೇ ನಿಮ್ಮ ಸುದ್ದಿವಾಹಿನಿಯಲ್ಲಿ ಕೂಡ ಹೇಳಿದ್ದಾರೆ. ನಿಜ, ಅವರು ಬಂದವರೇ. ಬಂದಿದ್ದರೆ ಸೋಮಶೇಖರ್ ಅವ್ರ ಜೊತೆಲಿ ಒಂದು ಐದು ವರ್ಷ ಕೆಲಸ ಮಾಡಲಿ, ಇನ್ನೊಂದು ಮೂರು ವರ್ಷ ಚುನಾವಣೆ ಇದೆ, ಚುನಾವಣೆಗೆ ಸೋಮಶೇಖರ್ ಅವ್ರ ಪರ ನಿಂತ್ಕೊಂಡು ಹೋರಾಟ ಮಾಡಲಿ, ಮುಂದಕ್ಕೆ ಅವ್ರಿಗೇನು ಬೇಕೋ ಸಹಾಯ ಮಾಡಲಿ, ನಮ್ಮದು ಎಲ್ಲರದು ಸಹಕಾರ ಎಲ್ಲ ರಂಗದಲ್ಲೂ ಇರ್ತದೆ. ಅದು ಬಿಟ್ಟು ಈಗಲೇ ಮಾಡ್ತೀವಿ, ಈಗಲೇ ನನಗೆ ಸಹಕಾರ ಕೊಡ್ತಾರೆ ಅಂತ ಅವ್ರು ತಿಳ್ಕೊಂಡಿರ್ಬೋದು. ನನಗೆ ಗೊತ್ತಿದ್ದಂಗೆ ಸಹಕಾರಿಗಳು ಸಾಕಷ್ಟು ಜನ ಸೋಮಶೇಖರ್ ಅವ್ರ ಜೊತೆಲಿ ಇರೋದ್ರಿಂದ ಅವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವು ಬದ್ಧರಾಗ್ತೀವಿ.
ಸೊ ಸೋಮಶೇಖರ್ ಅವರ ತೀರ್ಮಾನವೇ ಅಂತಿಮ.
ನಾವು ಯಾಕಂದ್ರೆ ನಮಗೆ ಅವ್ರ ಜೊತೇಲಿ ಇದ್ದವ್ರಿಗೆ ಏನೋ ಸಹಾಯ ಮಾಡಿದ್ರೆ ನಾವು ಅವ್ರ ಜೊತೇಲಿ ಅವ್ರಿಗೆ ಸಹಾಯ ಇದ್ದೇ ಇರ್ತದೆ.
ಹ್ಞೂ
ಯಾವುದೇ ಚುನಾವಣೆಯಲ್ಲಿ ನಾವು ನಿಯತ್ತಾಗಿ ಮಾಡಿದ್ದೀವಿ, ಯಾವುದೇ ಒಂದು ಆಸೆ ಆಕಾಂಕ್ಷೆ ಇಲ್ದೇ, ನಾನು ಇಷ್ಟಿದ್ರೂ ಕೂಡ ಒಂದು ಆಸೆ ಆಕಾಂಕ್ಷೆ ಇಲ್ದೇ ಕೂಡ ನಾನು ಸೋಮಶೇಖರ್ ಅವ್ರ ಜೊತೇಲಿ ನಾನಾಗಲಿ ನಮ್ಮ ಕುಟುಂಬದವರಾಗಲಿ ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮುಂದೆ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ
ಭದ್ರಾಗಿರ್ತಾರೆ.
ಬದ್ಧರಾಗ್ತೀನಿ.